ಹಾಯ್ ಕಾಂತಕ್ಕ, ಏನು ಸಮಾಚಾರ? ಏನೇ ವಿಮಲಾ, ಹಿಂಗೆ ಬಂದಿದ್ಯಾ? ಅದೇ ಕಣಕ್ಕ, ಪಕ್ಕದ ಮನೆ ಮಾಲ್ತಿ ಮಗಳು ಯಾರೋ ಲವ್ ಮಾಡ್ತಿದ್ಲಂತೆ. ಇವಾಗ ಬೇರೆ ಹುಡ್ಗನ್ ತೋರಿಸಿದ್ರು ಮದುವೆ ಆಗಲ್ಲ ಅಂತ ಹೇಳ್ತಿದ್ದಾಳೆ. ಹೌದೇನೆ? ಇದು ಗೊತ್ತೇ ಇರಲಿಲ್ಲ ನೋಡ್ ನನಗೆ. ಈ ಲವ್ ಬೇರೆ ಮಾಡ್ತಿದ್ಲಾ? ಕಾಲ ಭಾರಿ ಬದಲಾಯ್ತಮ್ಮ. ಅಯ್ಯೋ, ಏನು ಮಾಡಂಗಿಲ್ಲ. ಹ್ಞೂ ಕಣಕ್ಕ. ಸರಿ ಇರು, ನನ್ನ ಸೊಸೆಗೆ ಕಾಫಿನಾರು ಮಾಡಕ್ಕೆ ಹೇಳ್ತೀನಿ. ಸೊಸೆ, ಬಾರೆ ಇಲ್ಲಿ ರೂಪಿ.
ಏನತ್ತೆ, ಬಂದೇ ಇರಿ. ಏನತ್ತೆ, ನಾನು ನಿಮ್ಮ ಹತ್ರ ಬರಬೇಕು ಅಂತ ಇದ್ದೆ. ನಾನು ಪಾರ್ಲರ್ಗೆ ಹೋಗ್ತಾ ಇದ್ದೀನಿ.
ಏನೇ ಅದು ಪಾರ್ಲರು? ಏ ಕಾಂತಕ್ಕ, ನಿಂಗೆ ಅಷ್ಟು ಗೊತ್ತಾಗಲ್ವಾ? ಕೋರ್ಗೆ ಮಕ್ಕ ಬೆಳ್ಳ ಮಾಡ್ಕೊಂಬರಕ್ಕೆ ಹೋಗ್ತಾರೆ ಅಷ್ಟೇ. ಇತ್ತಿ ಒಬ್ನ ತಿರ್ಸ್ಕೊಂಬರಕ್ಕೆ ಹೋಗ್ತಾರೆ. ಹೌದೇನೆ? ಸರಿ, ಏನು ಎಲ್ಗಾರು ಹೋಗು. ನಂಗೂ ಇವಳಿಗೂ ಕಾಫಿ ತಗೊಂಡು ಕಾಫಿ ಮಾಡ್ಕೊಡ್ ಹೋಗು.
ವಿಮ್ಲಕ್ಕ, ಏನೋ ಅನ್ಕೋಬೇಡ ಅತ್ತೆ, ನೀವೇ ಮಾಡ್ಕೊಂಡು ಕಾಫಿ ಕುಡೀರಿ. ನಾನು ಬ್ಯೂಟಿ ಪಾರ್ಲರ್ಗೆ ಹೋಗಬೇಕು, ಆಯ್ತಾ? ಬಾಯ್ ಬಾಯ್. ನಿಮಗೆ ಹೇಳೋಣ ಅಂತಾನೆ ಬಂದೆ. ಓಕೆ, ನಾನು ಹೋಗ್ತಾ ಇದ್ದೀನಿ. ಇನ್ನು 2 ಅವರ್ಸ್ ಆಗುತ್ತೆ, ಆಮೇಲೆ ಬರ್ತೀನಿ. ಓಕೆನಾ? ಬಾಯ್.
ಏನಕ್ಕ ನಿನ್ನ ಸೊಸೆ ಹಿಂಗೋದ್ಲು? ಏನು ಮಾಡೋದೆ, ಹೋದ್ರ ಹೋಗ್ತಾಳೆ ಬಿಡು. ನಡಿ, ನಾನು ನೀನು ಹೋಗಿ ಕಾಫಿ ಮಾಡ್ಕೊಂಡು ಕುಡಿ. ನಾನು ಕಾಫಿ ಪುಡಿ ಹಾಕ್ತೀನಿ, ನೀನು ಹೋಗಿ ಸ್ಟೋವ್ ಹಚ್ಚು. ಅಕ್ಕ, ಇದು ನಿಮ್ಮನೆ ಕಣಕ್ಕ, ನಾನೇ ಮಾಡ್ದ ಬಾ, ನೀನೇ ಮಾಡ್ಬ. ಮನೆಯವರು ನಿಮ್ಮ ಮನೆಯವರು ನಡಿಯ, ನೀನೇ ಒಂಚೂರು ಇಡೋಗು. ನಾನು ಇವಕ್ಕ ಮನೆಗೆ ಕಾಫಿ ಮಾಡ್ಸ್ಕೊಂಡು ಕುಡಿಯೋಣ ಅಂತ ಸುಮ್ಮನೆ ಅಲ್ಲಿ ಇಲ್ಲಿ ಸುದ್ದಿ ತಗೊಂಬಂದ್ರೆ ಈ ಕಾಂತಕ್ಕೆ ನನಗೆ ಹೇಳ್ತೈತೆ. ಅಯ್ಯೋ ದೇವ್ರೆ, ಏನು ಮಾಡೋಂಗಿಲ್ಲ. ಹಾಯ್ ಫ್ರೆಂಡ್ಸ್, ನನ್ನ ಸ್ಟೋರೀಸ್ ಇನ್ನೂ ಚೆನ್ನಾಗಿ ಹಾಕ್ತೀನಿ. ನೀವು ನನ್ನ ಚಾನಲ್ಗೆ ದಯವಿಟ್ಟು ಸಪೋರ್ಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. ಇನ್ನಷ್ಟು ಕಾಮಿಡಿ ಸ್ಟೋರೀಸ್ನ ನಾನು ಅಪ್ಡೇಟ್ ಮಾಡ್ತೀನಿ. Thank you for watching. ನಾಳೆ ಸಿಗ್ತೀನಿ, ಬಾಯ್.